ಹೇ ಗುರುವೇ ನಿನ್ನಯ ಮಂದಿರದಿ ನಾವು ದರ್ಶನ ಮಾಡಲು ಬಂದಿಹೆವು. ಹೇ ಗುರುವೇ ನಿನ್ನಯ ಮಂದಿರದಿ ನಾವು ದರ್ಶನ ಮಾಡಲು ಬಂದಿಹೆವು. ನಿನ್ನ ಭಕ್ತರ ಭಕ್ತಿ ಭರದಲ್ಲಿ ನಿನ್ನಯ ಮಹಿಮೆ ಹಾಡಲು ಬಂದಿಹರು. ನಿನ್ನಯ ಭಕ್ತಿ ಭಾವದಲ್ಲಿ ನಿನ್ನಯ ಮಹಿಮೆಯ ಹಾಡಲು ಬಂದಿಹರು. ಹೇ ಗುರುವೇ ನಿನ್ನಯ ಮಂದಿರದಿ ನಾವು ದರ್ಶನ ಮಾಡಲು ಬಂದಿಹೆವು. ಶಿವರಾತ್ರಿ ಮಹೋತ್ಸವ ಬಂದಿಹುದು, ಸರ್ವತ್ರ ದಯಾ ದೃಷ್ಟಿ ಹರಡಿಹುದು. ಶಿವರಾತ್ರಿ ಮಹೋತ್ಸವ ಬಂದಿಹುದು, ಸರ್ವತ್ರ ದಯಾ ದೃಷ್ಟಿ ಹರಿದಿಹುದು. ನಿನ್ನಯ ಭಕ್ತಿ ಭಾವದಿ ಪೂಜಿಸಲು, ನಿನ್ನಯ ಭಕ್ತಿಯ ಭಾವದಿ ಪೂಜಿಸಲು ನಿಜ ದೀಪವ ಬೆಳಗಲು ಬಂದಿಹರು. ಹೇ ಗುರುವೇ ನಿನ್ನಯ ಮಂದಿರದಿ ನಾವು ದರ್ಶನ ಮಾಡಲು ಬಂದಿಹೆವು. ಹೇ ಡೋಲು ನಗಾರಿ ಜಾಂಗಟಿಯು ಧ್ವನಿಯ ಮಾಡುತ್ತ ಭಕ್ತರ ಕರದಿಹೆವು. ಹೇ ಡೋಲು ನಗಾರಿ ಜಾಂಗಟಿಯು ಧ್ವನಿಯ ಮಾಡುತ್ತ ಭಕ್ತರು ಕರೆದಿಹೆವು. ಕೈ ಮುಗಿಯುತ್ತ ನಿನ್ನಯ ಚರಣದಲ್ಲಿ ತಮ್ಮಯ ಭಾಗ್ಯವ ಬೇಡಲು ಬಂದಿಹರು. ಹೇ ಗುರುವೇ ನಿನ್ನಯ ಮಂದಿರದಲ್ಲಿ ನಾವು ದರ್ಶನ ಮಾಡಲು ಬಂದಿಹೆವು. ಹೇ ಗುರುವೇ ನಿನ್ನಯ ಮಂದಿರದಿ ನಾವು ದರ್ಶನ ಮಾಡಲು ಬಂದಿಹೆವು. ಹೇ ತ್ರಿಮೂರ್ತಿ ರೂಪ ಗುರುಮೂರ್ತಿ ರೂಪ ನಿನ್ನಯ ಕರುಣದಿ ಕಾಪಾಡು ಧರತಿ. ಹೇ ತ್ರಿಮೂರ್ತಿ ರೂಪ ಗುರುಮೂರ್ತಿ ರೂಪ ನಿನ್ನಯ ಕರುಣದಿ ಕಾಪಾಡು ಧರತಿ. ನಿನ್ನ ಜ್ಞಾನದ ರೂಪೆಯ ಗಂಗೆಯಲಿ ನಾವು ಪಾನವು ಮಾಡಲು ಬಂದಿಹೆವು. ಹೇ ಗುರುಮೂರ್ತಿ ರೂಪ ಗುರುಮೂರ್ತಿ ತ್ರಿಮೂರ್ತಿ ರೂಪ, ಹೇ ತ್ರಿಮೂರ್ತಿ ರೂಪ ಗೋ- ಗುರುಮೂರ್ತಿ ರೂಪ ನಿನ್ನಯ ಕರುಣದಿ ಕಾಪಾಡು ಧರತಿ. ನಿನ್ನ ಜ್ಞಾನದ ರೂಪೇ ಗಂಗೆಯಲಿ ನಾವು ಪಾನವು ಮಾಡಲು ಬಂದಿಹೆವು.
ಹೇ ಗುರುವೇ ನಿನ್ನಯ ಮಂದಿರದಿ ನಾವು ದರ್ಶನ ಮಾಡಲು ಬಂದೆವು. ನಿನ್ನ ಭಕ್ತರ ಭಕ್ತಿಯಲಿ, ನಿನ್ನ ಭಕ್ತರ ಭಕ್ತಿಯ ಭರದಲ್ಲಿ ನಿನ್ನಯ ಮಹಿಮೆಯ ಹಾಡಲು ಬಂದಿಯರು. ಹೇ ಗುರುವೇ ನಿನ್ನಯ ಮಂದಿರದಿ ನಾವು ದರ್ಶನ ಮಾಡಲು ಬಂದಿಹೆವು, ದರ್ಶನ ಮಾಡಲು ಬಂದಿಹೆವು.